ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ಪಯಣ ನಾವು ಹನುಮ ಹುಟ್ಟಿದ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಯಾವುದದು ಹನುಮ ಹುಟ್ಟಿದ ಸ್ಥಳ ಅಂತ ಅಂದ್ಕೊಳ್ಬೋದು. ನಿಮಗೂ ಎಲ್ಲರಿಗೂ ಗೊತ್ತಿರೋದೇ ಇದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಇದೆ ಇದು ಅಂಜನಾದ್ರಿ ಬೆಟ್ಟ ಅಂತ. ತುಂಬಾನೇ ಚೆನ್ನಾಗಿದೆ ಇದು. ನಾವು ಹೋಗಬೇಕು ಅಂತಾನೆ ಅಂದ್ಕೊಂಡಿದ್ವಿ ಸುಮಾರು ದಿನದಿಂದ, ಆದರೆ ನಮಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಏನೋ ನಮಗೆ ಹೋಗೋ ಟೈಮ್ ಬಂತು, ನಾವು ಹೋಗಿ ಬಂದ್ವಿ ಹನುಮ ಹುಟ್ಟಿದ ಸ್ಥಳಕ್ಕೆ, ಅಂದರೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿದೆ ಇದು. ನಾವು ಹೋಗಿ ಬಂದ್ಮೇಲಂತೂ ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆದರೆ ಮೆಟ್ಟಿಲುಗಳು ಯಾವ ಥರ ಇದೆ ಅಂತ ಅಂದರೆ ಆ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗೋಬೇಕಾದ್ರೆ ಬಂಡೆ ಒಳಗಿಂದ ಹೋಗೋದಂತೂ ಹರಿಸಾಹಸ ಮಾಡಿಕೊಂಡು ಹೋಗೋದಿದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಂಜಾಯ್ ಮಾಡಿಕೊಂಡು ಹೋಗಿ ಬಂದ್ವಿ. ಟೂರಿಸ್ಟ್ ಜನ ಅಂತೂ ತುಂಬ ಜನ ಬರ್ತಾರೆ. ನೀವು ಅಕಸ್ಮಾತು ಈ ಕಡೆ ಬಂದರೆ ಒಂದ್ಸಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಈಗ ನಾವು ರೀಚ್ ಆಗಿದ್ದೀವಿ. ಆ ಕಡೆ ಈ ಕಡೆ ಎಲ್ಲ ಅಂಗಡಿಗಳಿದೆ, ಎಲ್ಲ ಪೂಜೆ ಸಾಮಾನು ಎಲ್ಲ ಇಲ್ಲೇ ಸಿಗುತ್ತೆ. ಆದರೆ ಬೆಟ್ಟದ ಮೇಲೆ ಏನು ಸಿಗೋದಿಲ್ಲ. ನಾವೇನೇ ತಗೋಬೇಕು ಅಂತ ಅಂದರೆ ಇಲ್ಲೇ ಎಲ್ಲ ತಗೊಳ್ಬೇಕಾಗುತ್ತೆ. ಎಲ್ಲ ಪೂಜೆ ಸಾಮಾನು ನಮಗೆ ಇಲ್ಲೇ ಸಿಗುತ್ತೆ. ಮೇಲೆ ಹೋಗೋದಂತೂ ಸಿಗೋದೇ ಇಲ್ಲ, ಬರೀ ಮೆಟ್ಟಿಲುಗಳಷ್ಟೇ ಇದೆ ನೋಡಿ. ಆ ಥರ ಎಲ್ಲ ಸಾಮಾನು ಇಲ್ಲೇ. ಈ ಕಡೆ ಚಪ್ಪಲಿ ಬಿಡೋ ಸ್ಟ್ಯಾಂಡ್ ಇದೆ, ಇಲ್ಲೇ ನಾವು ಚಪ್ಪಲಿ ಬಿಟ್ವಿ. ಚಪ್ಪಲಿ ಬಿಟ್ಟ ನಂತರ ನೋಡಿ, ಇಲ್ಲೇ ಫಸ್ಟಿಗೆ ನಾವು ಹೋಗೋಕ್ಕಿಂತ ಮೊದಲು ಇಲ್ಲಿ ರಾಮಂದು ವಿಗ್ರಹ ಇದೆ, ಶ್ರೀರಾಮಂದು ನೋಡ್ಬೋದು ನೀವು. ಫಸ್ಟು ರಾಮನ್ಗೆ ನಾವು ನಮಸ್ಕಾರ ಮಾಡಿಕೊಂಡು ನಮಗೆ ಶಕ್ತಿ ಕೊಡಪ್ಪ, ನಾವು ತುಂಬ ಮೇಲೆ ಐನೂರ ಎಪ್ಪತ್ತೈದು ಮೆಟ್ಟಿಲುಗಳಿವೆ, ಹತ್ತೋಕೆ ನಮಗೆ ಶಕ್ತಿ ಕೊಡು ಅಂತ ನಾವು ಹತ್ಕೊಂಡು ಹತ್ಕೊಳ್ತಾ ಹೋಗಬೇಕಾಗುತ್ತೆ. ಎಲ್ಲರೂ ಫ್ರೆಂಡ್ಸ್ ಇದು ಮೆಟ್ಲು ಹತ್ತಬೇಕಾದ್ರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಲೇ ಹೇಳ್ಕೊಂಡು ಮೆಟ್ಲು ಹತ್ತಬೇಕಾಗುತ್ತೆ. ಅಂದರೆ ನಮಗೆ ಹತ್ತೋಕೆ ತುಂಬ ಶಕ್ತಿ ಇರಲಿ ಅಂತ ಎಲ್ಲರೂ ಈ ರೀತಿಯಾಗಿ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡೇ ಮೆಟ್ಲನ್ನ ಹತ್ಕೊಳ್ತಾರೆ. ನಾವು ಅದೇ ರೀತಿಯಾಗಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಲೇ ಹೇಳ್ಕೊಂಡು ಮೆಟ್ಲನ್ನ ಹತ್ತುತ್ತಾನೆ ಇದ್ವಿ. ತುಂಬ ಜನ ಇದ್ದರು, ನೋಡ್ಬೋದು ನೀವು ಎಷ್ಟು ಜನ ಅಂದರೆ ನೋಡಿ, ಈ ಕಡೆನೂ ಇಷ್ಟು ಜನ ಇದ್ದಾರೆ, ಮತ್ತು ಮೇಲೂ ಕಾಣಿಸ್ತಿರ್ಬೋದು ನಿಮಗೆ, ಅಲ್ಲೂ ಇದ್ದಾರೆ. ತುಂಬ ಜನ ಅಂತೂ, ನಾನಂತೂ ಇಷ್ಟು ಜನ ನೋಡೇ ಇರಲಿಲ್ಲ. ಆದರೆ ಪ್ರತಿ ಶನಿವಾರನೂ ಇದೇ ರೀತಿಯಾಗಿ ಜನ ಇದ್ದೇ ಇರ್ತಾರಂತೆ. ನೋಡಿ ಯಾವ ಥರ ಬಂಡೆಗಳಿದೆ ನೋಡ್ಬೋದು ನೀವು. ಅಷ್ಟು ಮೆಟ್ಲಂತೂ ಹತ್ಕೊಂಡು ನಾವು ಶಕ್ತಿ ಬರಲಿ ಅಂತ ಬರೀ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಕೊಂಡೇ ನಾವು ಮೆಟ್ಲು ಹತ್ಕೊಳ್ತಾನೆ ಹೋದ್ವಿ. ಆದರೆ ಫ್ರೆಂಡ್ಸ್, ಇಲ್ಲಿ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇದ್ರು ನೋಡಿ, ಅವರು ಲಾಕ್ಡೌನ್ಗಿಂತ ಮೊದಲೇ ಬಂದು, ಲಾಕ್ಡೌನ್ ಆದಮೇಲೆ ಬಂದು ಹೋಗಿದ್ರಂತೆ ಇಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ. ಅವರು ಎಷ್ಟು ಬೇಗ ಹತ್ತಿದ್ರು ಇದು ಅಂತ ಅಂದರೆ, ಆರು ಸೆಕೆಂಡು ಮೂ ಆರು ನಿಮಿಷ ಸಾರಿ ಆರು ನಿಮಿಷ ಮೂವತ್ತು ಸೆಕೆಂಡಲ್ಲಿ ಅವರು ಈ ಬೆಟ್ಟ ಹತ್ತಿದ್ರಂತೆ. ಅಷ್ಟು ಬೇಗ ಫಾಸ್ಟಾಗಿ ಅವರು ಹತ್ತು ಬಂದಿದ್ರಂತೆ ನೋಡಿ. ಐನೂರ ಎಪ್ಪತ್ತೈದು ಮೆಟ್ಟಿಲುಗಳಿವೆ. ಅಷ್ಟು ಬೇಗ ಹೇಗೆ ಹತ್ತಿದ್ದಾರೆ ನೋಡಿ, ಎಷ್ಟು ಆಶ್ಚರ್ಯ ಪಡೋ ವಿಷಯ ಅಲ್ವಾ. ನಮಗಂತೂ ಎಷ್ಟು ತನಕ ಟೈಮ್ ತಗೋತೀವಿ ಇಷ್ಟು ಮೆಟ್ಲು ಹತ್ತೋಕೆ. ಆದರೆ ಅವ್ರು ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಬೇಗನೆ, ಅವ್ರಿಗೆ ಒಂದು ಸ್ವಲ್ಪನೂ ಸುಸ್ತು ಅನ್ನೋದೇ ಆಗಿಲ್ವಂತೆ. ಅಷ್ಟು ಎನರ್ಜಿಯಿಂದ ಅವರು ಆರು ನಿಮಿಷದಿಂದ ಮೂವತ್ತು ಸೆಕೆಂಡಲ್ಲಿ ಮೆಟ್ಲು ಹತ್ತಿದ್ರಂತೆ. ಆದರೆ ಫ್ರೆಂಡ್ಸ್, ಇದೊಂದು ತುಂಬಾ ಇದ್ರ ವಿಷಯ ಅಂತಲೇ ಹೇಳ್ಕೊಳ್ಬೋದು. ಆದರೆ ಪಾಪ ಅವರು ಒಂದು ತಿಂಗಳು ಮುಂಚೆ ದೇವರಿಗೆ ಹೋಗಿ ಬಂದ್ರ, ಹೋಗಿ ಬಂದು ಒಂದು ತಿಂಗಳಾದ್ಮೇಲೆ ಪಾಪ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅದೊಂದೇ ನಮಗೆ ತುಂಬ ದುಃಖ ಪಡೋ ವಿಷಯ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತ ನೋಡ್ಬೋದು ನೀವು. ಆ ಕಡೆ ಈ ಕಡೆ ಎಲ್ಲ ಬಂಡೆ ಮೇಲಂತೂ ಜನನೇ ತುಂಬ ಜನ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಜನ. ಶನಿವಾರ ಪ್ರತಿ ಶನಿವಾರ ಹೀಗೆ ಇರ್ತಾರೆ ನೋಡಿ. ನಾವು ಹಾಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ವಿಡಿಯೋ ಮಾಡ್ಬೇಕಂದ್ರೆ ಜನ ಕೈ ಎಲ್ಲ ತುಂಬಾನೇ ಅಲ್ಲಾಡಿಸ್ತಿದ್ರು. ಅದರಲ್ಲೂ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತಿದೆ ನನಗೆ ಒಳ್ಳೆ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಮೇಲೆಲ್ಲ ಯಾವ ಥರ ಕಾಣಿಸ್ತಿದೆ ಅಂತ ನೀವು ಹೇಳ್ಬೋದು. ಅಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಎಲ್ಲ ಕೆಳಗೆ ಮೇಲೆ ನಾವು ವಿಡಿಯೋ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಆದರೆ ಫ್ರೆಂಡ್ಸ್, ಇದು ಈ ಹನುಮನ್ಗೆ ಯಾಕೆ ಇದು ಅಂಜನಾದ್ರಿ ಬೆಟ್ಟ ಅಂತ ಹೆಸರು ಬಂದಿದೆ ಅಂತ ಯಾಕೆ ಅಂತ ಹೇಳ್ತಾರೆ ಅಂತ ಅಂದರೆ, ಇಲ್ಲಿ ಹನುಮಂತನ ತಾಯಿ ಹೆಸರು ಅಂಜನಾದೇವಿ ಅಂತ. ಅದರಿಂದನೇ ಅವ್ರಿಗೆ ಅಂಜನಾದ್ರಿ ಬೆಟ್ಟ, ಹನುಮಂತ ಅಂತ ಹೆಸರು ಬಂತಂತೆ. ಅದಕ್ಕೆ ಅವ್ರಿಗೆ ಅಂಜನಾ, ಅದಕ್ಕೇನೆ ಇಲ್ಲಿ ಅಂಜನಾದ್ರಿ ಬೆಟ್ಟ ಅಂತ ಎಲ್ಲರೂ ಈ ಬೆಟ್ಟಕ್ಕೆ ಕರೀತಾರಂತೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಸ್ವಲ್ಪ ಫೋಟೋ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಹಾಗೆಯೇ ನೋಡಿ ಮೇಲೆಲ್ಲ ನಾವು ಬಂದಿದ್ದೀವಿ, ದರ್ಶನನೂ ತಗೊಂಡ್ವಿ. ಇಲ್ಲೆಲ್ಲ ನೋಡಿ ಎಲ್ಲ ಹರಕೆ ಕಟ್ಕೊಂಡಿರ್ತಾರಂತೆ. ಅದೇ ತೆಂಗಿನಕಾಯಿನ ಇಲ್ಲೆಲ್ಲ ಮರಕ್ಕೆ ಕಟ್ಟಿರ್ತಾರೆ. ಹಾಗೆ ಎಲ್ಲ ಕಾಯಿ ಎಲ್ಲ ಒಡೆದು ತೆಂಗಿನಕಾಯಿನೆಲ್ಲ ಇಲ್ಲೇ ಬಿಡ್ಬೇಕಂತೆ. ನೋಡ್ಬೋದು ನೀವು, ಈ ಮರಕ್ಕೆಲ್ಲ ಕಟ್ಟಿದಲ್ಲ ಅದೆಲ್ಲ ತೆಂಗಿನಕಾಯಿನೇ. ನೋಡಿ ಇಲ್ಲಿ ಒಂದು ದೊಡ್ಡ ಗಂಟೆ ಇದೆ ನೋಡಿ, ಇಲ್ಲೂ ಎಲ್ಲ ಹರಕೆನ ಕಟ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದೊಂದು ಬಂಡೆ ಇದೆ ನೋಡಿ ಫ್ರೆಂಡ್ಸ್. ತುಂಬಾನೇ ಕಷ್ಟ ಪಟ್ಕೊಂಡು ಇಲ್ಲಿ ಹತ್ಕೊಂಡು ನಾವು ಮುಂದೆ ಹೋಗ್ಬೇಕಾಗುತ್ತೆ. ತುಂಬಾ ನುಗ್ಬೇಕು, ಹೈಟ್ ಇದ್ದವ್ರಿಗಂತೂ ಆಗೋದಿಲ್ಲ. ಆದ್ರೆ ಸ್ವಲ್ಪ ಹೈಟ್ ಕಮ್ಮಿ ಇರ್ತಾರಲ್ಲ, ಸ್ವಲ್ಪ ನಾವು ಚೆನ್ನಾಗಿ ಬಗ್ಗಿ ಹೋಗ್ಬೇಕಾಗುತ್ತೆ. ಇದಂತೂ ಸಾಹಸ ಪಡ್ಬೇಕಾಗುತ್ತೆ ನೋಡಿ. ಹರಸಾಹಸ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇದನ್ನ ನಾವು ಬಗ್ಗಿ ಹೋಗ್ಬೇಕಾಗುತ್ತೆ. ನೋಡಿ ಎಷ್ಟು ಜನ ನೋಡ್ತಾ ಇದ್ದಾರಲ್ಲ, ಯಾವ ಥರ ಜನ ಬಂದಿದ್ದಾರೆ ಅಂತ. ಎಲ್ಲರೂ ಫೋಟೋ ತೆಗಿಯೋದು, ವಿಡಿಯೋ ಮಾಡ್ಕೊಳ್ಳೋದು ಅದೇ ಆಗಿತ್ತು ಫ್ರೆಂಡ್ಸ್ ಇದು. ನೋಡಿ ಮೇಲೆಲ್ಲ ಹೆಂಗ್ ಹತ್ತುತ್ತಿದ್ದಾರೆ.
ನೋಡಿ, ನಮಗೂ ಎಷ್ಟು ದಿನದಿಂದ ಹೋಗಬೇಕು ಹೋಗಬೇಕು ಅಂತಲೇ ಆಗಿತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಇಲ್ಲಿ ತುಂಬಾ ಹೇಳುವಂಥದ್ದು ನೋಡುವಂಥದ್ದು ತುಂಬ ಪರ್ವತಗಳಿವೆ ಅಂತ ಹೇಳ್ತಾರೆ. ಇಲ್ಲಿ ವಾಲ್ಮೀಕಿ ಪರ್ವತನೂ ಇದೆ ಅಂತೆ. ಅಲ್ಲಿ ನಮಗೆ ಹೋಗೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಯಾವಾಗಾರ ಮತ್ತೆ ಹೋಗೋದಾ ಅಂತ ನಾವು ಅಂದ್ಕೊಂಡ್ವಿ. ಆದರೆ ತುಂಬ ಇಷ್ಟ ಆಯಿತು ನಾವಿಲ್ಲಿ ಹೋಗಿ ಬಂದ್ವಿ. ಆದರೆ ಬಂಡೆಗಳಂತೂ ನೋಡಿ ಆಶ್ಚರ್ಯನೇ ಆಯಿತು. ಯಾವ ಥರ ಬಂಡೆ ಇದೆ ಅಂತ ನೋಡಿ ನೀವೇ ನೋಡಿದ್ರಲ್ಲ, ಆ ಥರ ಬಂಡೆ ಇತ್ತು. ತುಂಬ ಖುಷಿ ಪಟ್ಕೊಂಡು ನಾವು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಹಾಗೆ ಲಾಸ್ಟಿಗೆ ನೋಡಿ ಫೋಟೋ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Okay, bye bye.